ಏನ್ ಸರ್, ಈಗ ಏನ್ ನಾವು ಇಲ್ಲಿ ಹೆಸರು ಕೊಟ್ಟಿದ್ರಲ್ಲ, ನಿಮ್ಗೆ ಕೊಡ ಅಂತ ಇದ್ರಲ್ಲ, ಈಗ ನಾವು ಮೇಯ್ನು ಇಲ್ಲಿ ಯಾವ್ದು ದುಡ್ಡು ಕಲೆಕ್ಷನ್ ಇಲ್ಲ.
ಹಾಂ,
ತಮಿಳ್ನಾಡು ಬಂದಿದೆ, ಹಾಂ, ಯಾವುದು ಕಲೆಕ್ಷನ್ ಇಲ್ಲ, ಬೇರೆ ಯಾವುದಿಲ್ಲ. ಒಂದಂತೂ ರಿಸ್ಕ್ ಇದೆ. ರಿಸ್ಕ್ ಅಂತ ಅಂದ್ರೆ ನಮ್ಮ ಸುಮ್ಮನೆ ನಾವು ಹೆಸರು ಕೊಡೋದು ಒಂದು ಟೈಮು ಬಹಳ ಇಂಪಾರ್ಟೆಂಟು, ದುಡ್ಡಿಗಿಂತ ಇಂಪಾರ್ಟೆಂಟ್ ಟೈಮ್. ಟೈಮ್ ಸ್ಪೇರ್ ಮಾಡೋದು ದಯವಿಟ್ಟು. ಇದರಿಂದಲೇ ನಮ್ಮಲ್ಲಿ ರ್ಯಾಗಿಂಗ್ ಆಗ್ತಿರೋದು.
ಹದಿನಾಲ್ಕು ಲಕ್ಷ ಆಗಿದಿಲ್ವಾ? ನೆಕ್ಸ್ಟ್ ಸತಿ ನಾಳೆ ಈಗಾಗಲೇ ಒಂದೂವರೆ ಕೋಟಿ ಕಲೆಕ್ಟ್ ಮಾಡಕ್ ಕೊಡ್ತವ್ರೆ. ಮಡ್ಕೊಂಡು ಎಫ್ ಡಿ ಇಟ್ಬಿಡೋದು, ಕನಿಷ್ಠ ಹದಿನೈದು ಲಕ್ಷ ರೂಪಾಯಿ ಬಡ್ಡಿ ಬರುತ್ತೆ. ಯಾರು ಕೇಳೋದು ಕಾರ್ಯಕ್ರಮ ಮಾಡಬೇಕು. ಅದಕ್ಕೆ ನಾನು ಅದು ಇನ್ನೊಂದು ಸತಿ ಬರೀ ದುಡ್ಡಿದ್ರೆ ಕಾರ್ಯಕ್ರಮ ಆಗಲ್ಲ, ಅದಕ್ಕೆ ಮೆಂಬರ್ಶಿಪ್ ಡ್ರೈವ್ ಮಾಡಿ ಅಂತಿದ್ದೀನಿ. ಐದು ಸಾವಿರ ಜನ ಒಂದೊಂದು ಸಾವಿರ ರೂಪಾಯಿ ಮೆಂಬರ್ ಮಾಡಿ, ಐನೂರು ಜನ ಬಂದ್ರೆ ನಿಮ್ಗೆ ಎಷ್ಟೋ ಕೆಲಸ ಆಗ್ತದೆ. ಕೆಲವು ಟ್ಯಾಕ್ಟಿಕ್ಸ್ ಮಾಡಬೇಕು, ಕಾಸಿಂದ ಕೆಲಸ ಮಾಡ್ಬೋದು. ಈಗ ನಮ್ಮದೇ ಎಕ್ಸಾಂಪಲು ನೋಡಿ, ನಾವು ಕಲರ್ ಪ್ರಿಂಟ್ ಮಾಡಿಸಿಲ್ಲ. ನಾನು ಆ್ಯಕ್ಚುಲಿ ತೀರೋಗಿದೆ, ಅದಕ್ಕೆ ಕಡಿಮೆ ತೆಗ್ದಿರೋದು. ಬ್ಲ್ಯಾಕ್ ಆ್ಯಂಡ್ ವೈಟ್ ಮಾಡಿ ಸಾಕು, ನಮ್ಮವ್ರು ಗೊತ್ತಿದ್ರೆ ಸಾಕು. ಕಲರ್ ಪ್ರಿಂಟ್ ಅದಕ್ಕೆ ಯಾಕೆ ದುಡ್ಡು ವೇಸ್ಟ್ ಮಾಡಲಿ? ಸೊ ಅದರಿಂದ ನಾನು ದಯಮಾಡಿ ನಿಮ್ಗೆ ಹೇಳ್ತೀನಿ, ನೀವು ತುಂಬ ಒಳ್ಳೆ ಕೆಲಸ ಮಾಡಿದ್ದೀರಿ, ನಿಮಗೆ ಗೊತ್ತಿಲ್ಲ ಅದು. ನೀವು ಸುಮ್ಮನೆ ಒಂದ್ಸರಿ ನಾನು ಮೈಸೂರು ಎಲ್ಲ ಕಡೆ ಕರ್ಕೊಂಡು ಹೋಗ್ತೀನಿ. ಆಗ ನೀವೇ ಇವರೇ ತಿಪಟೂರವ್ರು ನೂರು ಪಾಲು. ನೇಗಿಲಯೋಗಿ ಸಮಾಜ ಸೇವಾ ಟ್ರಸ್ಟ್ ಮೈಸೂರು ಮೂಲ ಕೇಂದ್ರ ಸ್ಥಾನ ಇದ್ದು, ಈಗ ತಿಪಟೂರು ಒಕ್ಕಲಿಗ ಸಂಘದ ಜೊತೆ ಸೇರಿ ನಾವು ಇಲ್ಲಿ ಶಾಖೆಯನ್ನು ಪ್ರಾರಂಭಿಸಿ ಯುವಕರು, ಯುವತಿಯರು ಹಾಗೂ ರೈತರಿಗೆ ಸರ್ವತೋಮುಖ ಅಭಿವೃದ್ಧಿಗಾಗಿ ಶ್ರಮಿಸೋಕ್ಕೋಸ್ಕರ ಇಲ್ಲಿ ಶಾಖೆ ಪ್ರಾರಂಭಿಸುವ ಬಗ್ಗೆ ಚರ್ಚಾ ಸಭೆಯನ್ನು ಕರೆದಿದ್ದೇವೆ, ಚರ್ಚೆಯನ್ನು ನಡೆಸಿದ್ದೇವೆ. ಇನ್ನೇನು ಕೆಲವೇ ದಿನಗಳಲ್ಲಿ ಕಾರ್ಯಕ್ರಮವನ್ನು ಪ್ರಾರಂಭಿಸಿ, ಶಾಖೆಯನ್ನು ಸಹ ಪ್ರಾರಂಭಿಸಿ, ಕಾರ್ಯಕ್ರಮವನ್ನು ರೂಪಿಸಿ ಅನುಷ್ಠಾನಗೊಳಿಸಲು ಉದ್ದೇಶಿಸಿದೆ. ಈ ಸಮಯದಲ್ಲಿ ಒಕ್ಕಲಿಗರ ಸಂಘ ತಿಪಟೂರಿಗೆ ನಾನು ವೈಯಕ್ತಿಕವಾಗಿ ಮತ್ತು ನಮ್ಮ ಸಮಾಜದ ಪರವಾಗಿ ನಮಗೆ ಈ ಸಭೆ ನಡೆಸಿ ಅವಕಾಶ ಕೊಟ್ಟಿದ್ದಕ್ಕೆ ಅವ್ರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ನೇಗಿಲಯೋಗಿ ಮೈಸೂರು ಅವರ ಸಹಯೋಗ,
ನಿಮ್ಮ ಪರಿಚಯ ನಿಮ್ಮ ಪರಿಚಯ ನಿಮ್ಮ ಪರಿಚಯ ಮಾಡಿ.
ನಾನು ಚಿದಾನಂದ ಅಂತೇಳಿ ಅಲ್ಲಿಗೆ ಬೇಕು, ನಾನು ಚಿದಾನಂದ ಅಂತೇಳಿ ಒಕ್ಕಲಿಗರಿಗೆ ತಾಲೂಕು ತಿಪಟೂರು ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷ. ಅವರು ನಮ್ಮನ್ನು ಮೈಸೂರು ನೇಗಿಲಯೋಗಿ ಸಮಾಜ ಸೇವಾ ಟ್ರಸ್ಟ್ ಅವ್ರ ವತಿಯಿಂದ ತಿಪಟೂರಿನಲ್ಲೂ ಸಹ ಒಂದು ಶಾಖೆ ತೆರಿಬೇಕು ಅಂತ ಅವರು ಉದ್ದೇಶಿಸಿದಾಗ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಸಹಕಾರಗಳನ್ನು ನಮ್ಮ ಸಂಘ ನಿರ್ವಹಿಸಿ ಅದು ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ಹೇಳಿ ನಮ್ಮ ಇವತ್ತು ಸಭೆ ಸೇರಿದ್ರು. ಅದರ ಪ್ರಕಾರ ನಮ್ಮಲ್ಲಿರೋ ಎಲ್ಲ ನಮ್ಮ ಸಮಾಜ ಬಂಧುಗಳು ಸಹ ಸಹಮತ ವ್ಯಕ್ತಪಡಿಸಿದ್ದಾರೆ. ಅವರು ಯಾವುದೇ ಕಾರ್ಯಕ್ರಮ ನಮ್ಮ ಸಮಾಜಮುಖವಾದ ಯಾವುದೇ ಕಾರ್ಯಕ್ರಮ ಮಾಡಿದ್ರು ಸಹ ನಮ್ಮ ಸಹಕಾರ ಇರುತ್ತೆ ಮತ್ತು ಇದಕ್ಕೆ ಅವ್ರಿಗೆ ಇಲ್ಲಿ ನಮ್ಮ ಏನು ಸ್ಥಳೀಯವಾಗಿ ಏನು ವ್ಯವಸ್ಥೆ ಮಾಡಬೇಕು ಅದೆಲ್ಲ ಮಾಡಿಕೊಡ್ತೀವಿ ಅಂತೇಳಿ ನಮ್ಮ ಸಂಘದ ಪರವಾಗಿ, ನಮ್ಮ ಸಮಾಜ ಬಂಧು ಪರವಾಗಿ ಹೇಳೋದು ಇಷ್ಟಪಡ್ತಾರೆ.
ಈ ಇದು
ಕನೆಕ್ಟಿವಿಟಿ ತುಂಬಾ ಬೆಳೆಯುತ್ತೆ. ಯಾಕೆಂದ್ರೆ ಮೊನ್ನೆ ಯಾವುದೋ ಒಂದು ಆಕ್ಸಿಡೆಂಟ್ ಆಗಿತ್ತು ತುರ್ವೇಕಲ್ಲಿ. ಆ ಯಮ್ಮಂಗೆ ಕಾಲು ಆಕ್ಸಿಡೆಂಟ್ ಆಗ್ಬಿಟ್ಟು ತುಮಕೂರು ಸಿದ್ಧಗಂಗಾಗ ಹೋಗಿದ್ರು. ಆ ಪರಮೇಶ್ವರ್ ಅವರು ನನಗೆ ಫಸ್ಟ್ ಏನು ಪರಿಚಯ ಇಲ್ಲ, ನಾನೊಬ್ಬ ಲಯನ್ಸ್ ಕ್ಲಬ್ ಅಧ್ಯಕ್ಷ ಆದ್ಮೇಲೆ ಪರಿಚಯ ಆಗಿತ್ತು.
ಈ ಇದು.
ಕನೆಕ್ಟಿವಿಟಿ ತುಂಬಾ ಬೆಳೆಯುತ್ತೆ. ಯಾಕೆಂದ್ರೆ ಮೊನ್ನೆ ಯಾವುದೋ ಒಂದು ಆಕ್ಸಿಡೆಂಟ್ ಆಗಿತ್ತು ತುರ್ವೇಕಲ್ಲಿ. ಆ ಯಮ್ಮಂಗೆ ಕಾಲು ಆಕ್ಸಿಡೆಂಟ್ ಆಗ್ಬಿಟ್ಟು ತುಮಕೂರು ಸಿದ್ಧಗಂಗಾಗ ಹೋಗಿದ್ರು. ಆ ಪರಮೇಶ್ವರ್ ಅವರು ನನಗೆ ಫಸ್ಟ್ ಏನು ಪರಿಚಯ ಇಲ್ಲ, ನಾನೊಬ್ಬ ಲಯನ್ಸ್ ಕ್ಲಬ್ ಅಧ್ಯಕ್ಷ ಆದ್ಮೇಲೆ ಪರಿಚಯ.